ನಮ್ಮ ನಮಸ್ಕಾರ. ಬಾ ಬಾ ಬಾ.
ಬಂದ ತಕ್ಷಣದೊಳಲ್ಲಿಗೆ ತಕ್ಷಣದೊಳಲ್ಲಿಗೆ ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ನಲಿದು, ಗೋವಿಂದ ನಲಿದು, ಗೋವಿಂದ ನಲಿದು ಬಂದ ತಕ್ಷಣದೊಳಲ್ಲಿಗೆ ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ನಲಿದು, ಗೋವಿಂದ ನಲಿದು, ಗೋವಿಂದ ನಲಿದು ಬಂದ ತಕ್ಷಣದೊಳಲ್ಲಿಗೆ. ಕಶ್ಯಪ ಮುಖ್ಯ ಮುನೀಶ್ವರರುಗಳ ಲಸ್ಯವಿಲ್ಲದೆ ಮಾಡುವ ಧ್ಯಾನಕ್ಕೆ, ಕಶ್ಯಪ ಮುಖ್ಯ ಮುನೀಶ್ವರರುಗಳ ಲಸ್ಯವಿಲ್ಲದೆ ಮಾಡುವ ಧ್ಯಾನಕ್ಕೆ, ದೃಶ್ಯನೆನಪ ಪರಬ್ರಹ್ಮನು ಪಾರ್ಥಗೆ ವಶ್ಯ ಎಂಬುದ ತೆರದಿ, ದೃಶ್ಯನೆನಪ ಪರಬ್ರಹ್ಮನು ಪಾರ್ಥಗೆ ವಶ್ಯ ಎಂಬುದ ನಿರ್ಧರಿಸುವ ತೆರದಿ ಬಂದ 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 ತಕ್ಷಣವು ಅಲ್ಲಿಗೆ ಗೋವಿಂದ ನಲಿದು ಬಂದ ತಕ್ಷಣವು ಅಲ್ಲಿಗೆ.
ನನ್ನ ನಿರ್ದೇಶನದಂತೆ ಪಾಂಡವರು ಕೈಗೊಂಡಿದ್ದು ಅಶ್ವಮೇಧಯಾಗ. ಆ ತುರಗದ ರಕ್ಷಣಾರ್ಥಿಯಾಗಿ ಹೊರಟವಂತನು ಪಾರ್ಥ. ಇಂದು ಚಂಪಕಾನಗರದಲ್ಲಿ ಎದುರಾಗಿರುವಂತಹ ಸುಧನ್ವನಲ್ಲಿ ಕಾಳಗವನ್ನು ಕೊಡುವುದಕ್ಕೆ ಸಾಧ್ಯವಾಗದೆ ರಥದಲ್ಲಿ ನತಮಸ್ತಕನಾಗಿ ಕುಳಿತಿದ್ದಾನೆ ಎನ್ನುವಂತಹ ವಾರ್ತೆಯನ್ನು ತಿಳಿದ ಕ್ಷಣದಲ್ಲಿ ಕುಂತಿದೇವಿ ಧರ್ಮರಾಜಾದಿಗಳೆಲ್ಲ ಕಳವಳಕ್ಕೆ ಒಳಗಾದರು. ಅವರನ್ನೆಲ್ಲ ಸಂತೈಸಿ ಅತಿ ಶೀಘ್ರದಲ್ಲಿ ಅಮೃತ ಪ್ರದಾಯಕನಾಗಿರುವಂತಹ ಗರುಡನನ್ನ ಏರಿ ಋಷಿ ಮುನಿಗಳಿಗೂ ಅದೃಶ್ಯನಾಗಿರುವಂತಹ ನಾನು ಪಾರ್ಥನಿಗೆ ವಶ್ಯನು ಎನ್ನುವಂತಹ ತೆರದಲ್ಲಿ ಶೀಘ್ರವಾಗಿ ಬಂದು ತಲುಪಿದ್ದೆ ಚಂಪಕ ನಗರದ ರಣಭೂಮಿಯಲ್ಲಿ. ಆದರೆ ಬಂದು ನೋಡ್ತಾ ಇದ್ದೇನೆ, ಸೇನೆಯವರೆಲ್ಲ ಬಿದ್ದಿದ್ದಾರೆ. ಗರುಡನ ಆ ರೆಕ್ಕೆಯ ಗಾಳಿ ಅವರಿಗೆಲ್ಲ ಸೋಕಿದ ಕ್ಷಣದಲ್ಲಿ ನಿದ್ದೆಯಿಂದ ಎದ್ದವರ ತರದಲ್ಲಿ ಎದ್ದು ನಿಂತುಕೊಳ್ತಾ ಇದ್ದಾರೆ. ಜಯಘೋಷ ಎನ್ನುವುದು ಮುಗಿಮುಟ್ತಾ ಉಂಟು. ಹಾಗಾದರೆ ಪಾರ್ಥ ಎಲ್ಲಿದ್ದಾನೆ ಎನ್ನುವ ಹಾಗೆ ಅದನ್ನು ಹುಡುಕಬೇಕಲ್ಲ. ನೋಡ್ತೇನೆ ನೋಡ್ತೇನೆ.
ಬಳಿಕ ಚರಣಕ್ಕೆ ಮಣಿದ ಪಾರ್ಥನ, ಬಳಿಕ ಚರಣಕ್ಕೆ ಮಣಿದ ಪಾರ್ಥನ ಸೆಳೆದು ಬಿಗುವೆನ್ನುತ್ತಲೇ ತಾರಥದೊಳಗೆ ಕುಳಿ ಅಶ್ವಗಳ ವಾಗೆಯ ಕೊಂಡನ ಹರಿಯು.
ಪಾರ್ಥ, ತಿಳಿದಿದ್ದೇನೆ.
ಹಾ ಹಾ
ಎದುರಾಗಿರುವಂತಹ ಸುಧನ್ವನಲ್ಲಿ ಹೋರಾಡುವಂತಹ ಬಗೆಯನ್ನು ತಿಳಿಯದೆ ಕಳವಳಕ್ಕೆ ಒಳಗಾಗಿರುವಂತಹ ನೀನು ಆ ತಕ್ಷಣದಲ್ಲಿ ಬಂದಿದ್ದೇನೆ.
ಹಾ ನಿನ್ನನ್ನೇ ಸ್ಮರಿಸಿದೆ.
ಯೋಚನೆ ಮಾಡುವುದು ಬೇಡ.
ಹಾ
ವಾಘೆಯನ್ನು ನಾನೇ ಹಿಡಿತೇನೆ.
ಹಾ.
ನೇರ ರಥವನ್ನು.
ಇನಿತು ನೋಡುತ್ತಲಾಗ, ಇನಿತು ನೋಡುತ್ತಲಾಗ ಭೂಮಿಪ ತನುಜ ನಿಜವನದೊಳಗೆ ದೀಕ್ಷತಿ ನೆನೆವ ಮೂರ್ತಿಯು ನರನರಥದಲ್ಲಿ ಮಿನುಗುತ್ತಿರುವುದ. ಆ
ಏನು ಆಶ್ಚರ್ಯ ಇದು! ಕೋಟಿ ಸೂರ್ಯರ ಪ್ರಭೆ ಒಮ್ಮಿಂದೊಮ್ಮೆಲೆ ಉಂಟಾಯಿತೋ ಹೇಗೆ?
ಹ್ಮ್ ಹ್ಮ್
ಅದಲ್ಲದಿದ್ದರೆ ಮಡಿದ ಸೇನಾನಿಗಳೆಲ್ಲ ಕುಣಿದು ಕುಪ್ಪಳಿಸುತ್ತಾ ಇದ್ದಾರೆ.
ಹ್ಮ್
ಇಂತಹ ಚೈತನ್ಯ ಶಕ್ತಿ ಎಲ್ಲಿಂದ ಬಂತು ಅಂತ ನೋಡಿದ್ರೆ, ಓಹೋ, ನರನ ರಥದಲ್ಲಿ ನಮ್ಮ ಆರಾಧ್ಯ ದೇವರು ಶ್ರೀಹರಿ ಮಿನುಗುತ್ತಾ ಇದ್ದಾನೆ.
ಹ್ಮ್ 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 ಆಯಿತಿನ್ನೇನೆಂಬುದು ಆಯಿತು ಆಯಿತು ಆಯಿತಿನ್ನೇನು ಮಕರಂದವು ಸಾಯಕವ ತಿರುಗುತ್ತ
ಆಹಾ, ಸಂತೋಷವಾಯಿತು. ಆಯಿತು, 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 ಆಯಿತು. ನನ್ನ ಜೀವನ ಪಾವನವಾಯಿತು. ತಂದೆಯಲ್ಲಿ ಆಡಿದಂತ ವೀರೋಚಿತವಂತ ಮಾತು ಉಳಿಯಿತು.
ಹ್ಮ್
ಅಮ್ಮನಲ್ಲಿ ಆಡಿದ ಮಾತು ಉಳಿಯಿತು. ದೇವ ಬಂದ, ದೇವರ ದೇವ ಬಂದ, ಮುಕುಂದ ಬಂದ, ಗೋವಿಂದ ಬಂದ, ಅಚ್ಯುತ ಬಂದ, ಕೇಶವ ಬಂದ.
ಹ್ಮ್ ಹ್ಮ್
ನನಗಿನ್ನೇನು ಬೇಕು? ಚಂಪಕಾವತಿ ನಾಡಿನ ಪ್ರತಿಯೊಬ್ಬ ಪ್ರಜೆಗಳ ಆಶಯವನ್ನು ಈಡೇರಿಸುವುದಕ್ಕೆ ಅವರೆಲ್ಲರ ಪ್ರತಿನಿಧಿಯಾಗಿ ಬಂದವ ನಾನು. ಈ ಹೊತ್ತು ಪರಮಾತ್ಮನನ್ನು ಭರಿಸಿದ್ದೆ ಎನ್ನುವಂತಹ ನಿಜವಾಗಿಯೂ ಆ ಭಾವ ನನ್ನಲ್ಲಿ ತುಂಬಿದೆ.
ಹ್ಮ್
ಆಯಿತು, ಸಾಯಕವನ್ನ ಹಿಡಿದಿದ್ದೇನೆ. ಆದರೆ ಪ್ರತ್ಯಕ್ಷಗೊಂಡ ಶ್ರೀಹರಿಯಲ್ಲಿ ಒಂದು ಮಾತನ್ನಾಡದೆ ನನ್ನ ಜೀವನ ಪಾವತೆ ಅಂತ ಪಡೆದಿದ್ದೇ ಇಲ್ಲ. ಪರಮಾತ್ಮ.
ಜಯ ರುಕ್ಮಿಣೀ ರಮಣ ವಂದಿತ ಜನೋದ್ಧರಣ.
ಜಯ ರುಕ್ಮಿಣೀ ರಮಣ ವಂದಿತ ಜನೋದ್ಧರಣ ಜಯಾಘವಿದೂರ ಸರಸ ಸದ್ಗುಣ ಸಾರ ಜಯಾಘವಿದೂರ ಸರಸ ಸದ್ಗುಣ ಸಾರ ಜಯ ಸೀತಾಂಬುಜನೇತ್ರ ಜಯ ಸೀತಾಂಬುಜನೇತ್ರ ಸುರನಿಕರನುತಿ ಪಾತ್ರ ಜಯ ಸುರನಿಕರನುತಿ ಪಾತ್ರ ಜಯ ಜಯ ಗಿರೀಶ ಮಿತ್ರ ಜಯ ಜಲಾನತ ಬಂಧು ಜಯ ಜಯಾನತ ಬಂಧು ಜಯತು ಕರುಣಾ ಸಿಂಧು ಜಯ ಸುಜನ ಜನ ಬಂಧು ಜಯ ವದನ ಶರದೇ ಜಯ ಭವಾಬ್ದಿಗೆ ಸಂದು ಭವದಿ ಮುಳುಗಿಗೆ ನಿಂದು ಜಯ ಭವಾಬ್ದಿಗೆ ಸಂದು ಭವದಿ ಮುಳುಗಿಗೆ ನಿಂದು ಭವದಿ ಮುಳುಗಿಗೆ ನಿಂದು ಜಯತು ಸಲಹೆನುತ್ತಿದ್ದ ಜಯತು ಸಲಗೆನುತ್ತಿದ್ದ ಭಕುತಿಯಲ್ಲಿ ಜಯತು ಸಲಹೆನುತ್ತಿದ್ದ ಭಕುತಿಯಲ್ಲಿ ಸುಧನ್ವಾ ಜಯ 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 ಎಂದನಾಗ ಸುಧನ್ವ. ಆ ಎಂದನಾಗ ಸುಧನ್ವ ಶ್ರೀ ಗೋವಿಂದನಾಲಿಸು ಸತತ ಗೋವಿಂದನಾಲಿಸು ಸತತ ಕುಂತಿ ನಂದನನ ಪಾಲಿಸುವೆ ಅಪಜಯ ಹೊಂದಗೊಡದೆ. ಕುಂತಿ ನಂದನ ಪಾಲಿಸುವೆ ಅಪಜಯ ಹೊಂದಗೊಡದೆ.
ಓ ಪರಮಾತ್ಮ, ನನ್ನ ಮಾತನ್ನ ಲಾಲಿಸು. ಸತತ ಕುಂತಿ ನಂದರನ್ನ ಪಾಲಿಸುವ ನೀನು ಯಾವ ಕಾರಣಕ್ಕೂ ಪಾಂಡವರಿಗೆ ಅಪಜಯ ಬರುವುದಕ್ಕೆ ಬಿಡುವುದಿಲ್ಲ. ಯಾಕೆಂದ್ರೆ ಜಯವ ಪಾರ್ಥಗೆ ಕರುಣಿಸುವೆಯ, ಇದು ನಿಶ್ಚಯ. ಯಾಕೆಂದ್ರೆ ಕುಂತಿ ದೇವಿಗೆ ಮಾತು ಕೊಟ್ಟವ ನೀನು, ಖಂಡಿತ ಅದು ಸಾಧ್ಯವಿಲ್ಲ. ಹಾಗಾಗಿ ಮುಂದೇನವೇ ಆಗಬೇಕು ಗ್ರಹಿಸಿದ್ದೇನೆ ನಾನು. ಆ ಇರುವ ದಾರಿ ಒಂದೇ, ಅವ ಗಂಡು ಮಗನಾದ್ರೆ ಮಾಡಲಿ ಬಿಡುವಿದ್ದೆ.
ಕೆಲವು ನಿನ್ನನು ಮೂರು ಬಾಣದ ನುಡಿದೆ ನಾನು.
ನಿನ್ನನ್ನು ಮೂರು ಬಾಣವಲ್ಲಿ ಕೊಲ್ಲದೆ ಹೋದ್ರೆ ಕಿಲಿವಿಷ
ಇತ್ತ ಕೇಳಲು ಮಾತ ಇತ್ತ ಕೇಳಲು ಮಾತ ನೀನು ಅವರ ಮೂರು ಕತ್ತರಿಸಿದರೆ ಕತ್ತರಿಸಿದರೆ ನಿನ್ನ ಬಾಣ
ನೀನು ಸಮ ಮೂರಸ್ತ್ರವನ್ನ ಮಧ್ಯೆ ಪಥದಲ್ಲಿ ಕಡಿದು ಹೋದರೆ ಕೃಷ್ಣರಾಯಣ ಬರ್ತಾನ.
ಪಾರ್ಥ, ಏನು ಮಾಡು?
ಮತವಾರಿಯ ಉಗ್ರಮಿತ ಮತವಾರಿಯ ಉಗ್ರಮಿಸಿ ನುಡಿದ ಭಾಷೆಯು ಮತವಾರಿಯ ಉಗ್ರಮಿಸಿ ಮತವಾರಿಯ ಉಗ್ರಮಿಸಿ ನುಡಿದ ಭಾಷೆಯು ಜಯದ್ರಥನ ಕಥೆ ಬಂತೊದಗಿತಲ್ಲ, ಜಯದ್ರಥನ ಕಥೆ ಬಂತೊದಗಿತಲ್ಲ. ಅತಿ ಸತ್ಯ ಸಂಧ ಸೂನೃತ ಸಾಹಸಿಗ ನೀತ,
ಹೌದೇನೋ?
ಅತಿ ಸತ್ಯ ಸಂಧ ಸೂನೃತ ಸಾಹಸಿಗ ನೀತ, ಮತಿಸುವಡೆ ದಾರಿಗಳವಲ್ಲ, ಮತಿಸುವಡೆ ದಾರಿಗಳವಲ್ಲ. ಆ
ಹಾ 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 ಹಾ.
ಹಾ ಹಾ,
ಪಾರ್ಥ, ಏನು ಮಾಡುವುದಕ್ಕೆ ಮುಂದಾದೆ?
ನೀನು ಬಂದೆ ಅಲ್ವಾ?
ಧೈರ್ಯ ಬಂತು.
ಆ.
ಯಾವನಿಂದಲೂ ಮೂರು ಬಾಣದ ಕೊಲ್ಲದಿದ್ದಾರೆ.
ಪಾರ್ಥ, ನಾನು ಬಂದ ಮೇಲೆ ನೀ ಹೇಗೆಲ್ಲ ಕಾರ್ಯೋನ್ಮುಖರಾಗ್ತೀಯ ಎನ್ನುವ ಹಾಗೆ ಯೋಚನೆ ಮಾಡಿರಲಿಲ್ಲ ನಾನು.
ಹಾ ಹಾ ನೀನು ಮೈದಾಡುವ ತಕ್ಷಣವೇ ಚೇತರಿಸಿಕೊಂಡವನ.
ಯಾಕೆ? ಹಾ, ಅವನೇನೋ ಹುಡುಗ, ಆದರೆ ಪ್ರತಿಜ್ಞಾಬದ್ಧನಾದೆ.
ಹಾ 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 ಹಾ
ಅದಕ್ಕೂ ಪೂರ್ವದಲ್ಲಿ ನನ್ನನ್ನು ಒಂದು ಮಾತು ಕೇಳಲಿಲ್ಲ, ತಿರುಗಿಯೂ ನೋಡಲಿಲ್ಲ.
ಹಾ ಹಾ ನೀ ಬಂದೆ ಅಲ್ವಾ ತಡೆಯಕ್ಕೆ ಪ್ರತಿಜ್ಞೆ.
ಅವ ಕೇಳಿದ, ನೀನು ಪ್ರತಿಜ್ಞೆ ಮಾಡಿಬಿಟ್ಟೆ. ಆ ಹೌದಪ್ಪ, ಯಾವತ್ತು ನೀನು ನುಡಿಸಿಕೊಂಡು ಬಂದದ್ದೇ ಹಾಗೆ ಪ್ರತಿಜ್ಞಾಬದ್ಧನಾಗುವ ಮುಖೇನವಾಗಿ ಹೋರಾಟವನ್ನು ಕೊಡ್ತೀಯ, ಅದನ್ನ ಸಾಧಿಸಿದವನು ಇದ್ದೀಯ.
ಹಾ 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 ಹಾ
ಈಗ ನನಗೆ ನೆನಪಾದದ್ದು ಯಾವುದು?
ಯಾವುದು?
ಹಿಂದೆ ಜಯದ್ರಥನನ್ನು ಕೊಲ್ಲುವಂತಹ ಹೊತ್ತಿಗೆ ಸೂರ್ಯ ಉದಯಿಸಿ ಅಸ್ತಮವಾಗುವ ಪೂರ್ವದಲ್ಲಿ ಅವನ ಕಂಠವನ್ನು ಕತ್ತರಿಸ್ತೇನೆ ಎನ್ನುವ ಹಾಗೆ ಪಂಥವನ್ನು ಮಾಡಿದವ ನೀನು, ಶಪಥವನ್ನು ಮಾಡಿದವ.
ಹಾ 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 ಕತ್ತರಿಸಿದ್ರೆ ಇಲ್ವಾ? ಕತ್ತರಿಸಿದ್ದಾರಲ್ಲ.
ಅದಕ್ಕೆ ನಿನ್ನಿಂದ ಸಾಧ್ಯವಾಗಲಿಲ್ಲ.
ಹಾ ಹಾ
ನಾನು ನೆರವಾದ ಹೇಗೆ? ಸೂರ್ಯನಿಗೆ ಸುದರ್ಶನ ಚಕ್ರವನ್ನು ಅಡ್ಡ ಮಾಡುವ ಮೂಲಕವಾಗಿ, ಉಳಿದವರು ಕತ್ತಲಾಯಿತು ಎನ್ನುವ ಹಾಗೆ ಭ್ರಾಂತಿ ಹುಟ್ಟಿಸುವ ಮೂಲಕವಾಗಿ ಅವ ಮೇಲೆದ್ದು ಬರುವಂತಹ ಹೊತ್ತಿಗೆ ಬಾಣ ಪ್ರಯೋಗ ಮಾಡುವಂತ ಹೇಳಿದೆ.
ಹಾ ಹಾ ಹೌದು.
ತಕ್ಷಣದಲ್ಲಿ ಬಾಣ ಬಿಟ್ಟೆ, ಅವನ ಕೊಂದಾಯಿತು.
ಹಾ ಏನಾದ್ರು ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡಿದ್ದೆ.
ಆದರೆ ಆದರೆ ಆಕಾರದಲ್ಲಿ ನಾನು ನಿನಗೆ ನೆರವಾಗಿದ್ದೆ, ಇವನನ್ನ ಕೊಲ್ಲುವಲ್ಲಿ ಹಾಗೆ ನೆರವಾಗುವುದಕ್ಕೆ ಆಗುವುದಿಲ್ಲ.
ಹಾ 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 ಯಾಕಾಗಿ?
ಯಾಕೆ?
ಹಾ
ಕಾರಣ ಅಷ್ಟೇ ಅಲ್ಲ, ವೀರನಿದ್ದಾನೆ, ವೈಷ್ಣವುದು ಹೌದು, ವೀರ ವೈಷ್ಣವನೀತ.
ಹಾ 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 ಹಾ
ಅಷ್ಟೇ ಅಲ್ಲ, ಏಕಾದಶಿ ವ್ರತವನ್ನ ಎಡಬಿಡದೆ ಆಚರಿಸಿಕೊಂಡು ಬಂದವನಿದ್ದಾನೆ, ಪಿತೃವಾಕ್ಯ ಪರಿಪಾಲಕನಿದ್ದಾನೆ.
ಹಾ ಓ ಹಾ ಹಾ ಹಾ
ಇಂತಹ ಇವನನ್ನ ಕೊಲ್ಲುವುದು, ಅದಕ್ಕೆ ನಾನು ಅನುಕೂಲನಾಗಿ ನಿನಗೆ ವರ್ತಿಸುವುದು ಸ್ವಲ್ಪ ಕಷ್ಟ ಸಾಧ್ಯವಾಗ್ತದೆ.
ಹಾ ಹಾ ಹಾ
ಅಷ್ಟೇ ಅಲ್ಲ, ಜೀವನದಲ್ಲಿ ಸದ್ಗುಣಗಳನ್ನೇ ಅಳವಡಿಸಿಕೊಳ್ಳುವ ಮೂಲಕವಾಗಿ ತನ್ನ ಉತ್ಕರ್ಷವನ್ನ ಬಯಸುತ್ತಾ ಇದ್ದಾನೆ.
ಹಾ ಹಾ
ಅಂಥವನನ್ನ ಕೊಲ್ಲುವುದು ಅಂತ ಹೇಳಿದ್ರೆ ಸಾಮಾನ್ಯವಾದದಲ್ಲ.
ಹಾ ಹಾ ಹಾ
ಅವ ದುಷ್ಟನಾಗಿದ್ದ, ಕೊಲ್ಲುವಲ್ಲಿ ನಾನು ನೆರವಾದೆ. ಸದ್ಭಕ್ತನಾಗಿರುವಂತಹ ಇವನನ್ನ ಕೊಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹಾ ಹಾ
ಅಷ್ಟೇ ಅಲ್ಲ, ಮತ್ತೊಂದು ಇವನ ಕುರಿತಾಗಿ ಯಾವುದು?
ಹಾ ಯಾವುದು?
ಅನ್ಯ ಚಿಂತೆಯನ್ನ ಬಿಟ್ಟು ಯಾವತ್ತೂ ನನ್ನನ್ನೇ ಭಜಿಸುವಂತಹ ಭಕ್ತನೀತ, ಇಂಥವನನ್ನ ಕೊಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಹಾ ಹಾ ಹಾ
ಪ್ರತಿಜ್ಞಾಬದ್ಧನಾದೆ. ಅವನು ಹಾಗೆ ಪ್ರತಿಜ್ಞೆ ಮಾಡಿದ್ದಾನೆ.
ಹಾ ಹಾ
ಅದು ಏನು ಮಾಡೋಣ? ಮಮ ಪ್ರಾಣ ಈ ಪಾಂಡವ ಎನ್ನುವ ಹಾಗೆ ಮೊದಲೇ ಬಿಡುತ್ತನ್ನು ನಾನು ಹೊತ್ತವ.
ಹಾ
ನಿನ್ನ ಮಾತನ್ನ ಈಡೇರಿಸಬೇಕು, ಸದ್ಭಕ್ತನಾಗಿರುವಂತಹವನನ್ನು ಕಾಯಬೇಕೆನ್ನುವ ಹಾಗಾಯಿತು.
ಹಾ ಹಾ ಹಾ
ಎರಡು ಬಗೆಯಲ್ಲಿ ಯೋಚನೆ ಮಾಡಿದರೆ ಅಡೆಕತ್ತರಲ್ಲಿ ಸಿಕ್ಕಿದಂತಹ ಅಡಿಕೆಯೋಪಾದಿಯಲ್ಲಿ ಆಗಿ ಹೋದ್ನಲ್ಲ ನಾನು.
ಹಾ
ಈಗ ನನಗೆ ಸಮಸ್ಯೆ ಆಗಿದೆ, ಏನು ಮಾಡುದು?
ಸ್ವಾಮಿ, ತಿಳಿದೆ ತಿಳಿದೆ.
ತಿಳಿದನು ನಿನ್ನಯ ಚಿತ್ತದುಳಲಿಗೆಯ ನಿಜದೊಲವ,
ಸ್ವಾಮಿ,
ತಿಳಿದನು ನಿನ್ನಯ ಚಿತ್ತದು ಮಳಿಗೆಯ ನಿಜದೊಲವ, ಅಳಿವುದು ಕಾಯವು ಜಗದೊಳು ಉಳಿವವು ಕೀರ್ತಿಗಳು.
ಸ್ವಾಮಿ, ನಾನು ತಿಳಿದುಕೊಂಡೆ ನಿಜವಾಗಿ ದೇವರ ಅಂತರಂಗವನ್ನ ಭಕ್ತರ ಅರ್ಥ ಮಾಡಿಕೊಳ್ತಾರೆ. ಅವನಿಗೇನು ಬೇಕು, ನಿನಗೆ ನನಗೇನು ಬೇಕೆಂಬುದು ನಿನಗೆ ಸರಿಯಾಗಿ ತಿಳಿದಿದೆ. ಪಾಂಡವ ಪಾಲಕನಾಗಿರುವಂತ ನೀನು ಎಂದೂ ಪಾಂಡವನ್ನ ಕಳೆದುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಬಯಸಿದ್ದನ್ನ ನನಗೆ ಕೊಡಬಹುದು, ಅವನಿಗೆ ಬೇಕಾದದ್ದನ್ನು ಅವನಿಗೆ ನೀಡಬಹುದು. ಶಾಶ್ವತವಾದಂತಹ ಕೀರ್ತಿಯನ್ನ ನಾನು ಬಯಸ್ತಾ ಇದ್ದೇನೆ, ಅಶಾಶ್ವತವಾದಂತಹ ಜೀವನ ಬಳಸ್ತಾ ಇದ್ದಾನೆ. ಅವ ಬಯಸಿದ್ದನ್ನು ಅವನಿಗೆ ಕೊಡು, ನಾನು ಆಶಿಸಿದ್ದನ್ನು ನನಗೆ ಕೊಡು.
ಅರ್ಜುನನು
ಏನು?
ಅರ್ಥ ಏನು ಮಾಡೋದಕ್ಕೆ ಹೊರಟೆ?
ಹಾ, ಬಾಣ ಬಿಡ್ತಾರೆ.
ಬಾಣ ಬಿಡುವುದಕ್ಕೆ ಮುಂದಾದೆ.
ಹೌದು,
ನೀನು ಹೇಳಿದ್ದೇನು ಮೂರೇ ಮೂರು ಬಾಣದಿಂದ ನನ್ನ ಕೊಡ್ತೇನೆ ಅಂತ ಹಾಗೆ ಮೊದಲು ಬಾಣ ಬಿಟ್ಟಿವ ನೀನು.
ಕೊಡ್ತಾರೆ. ಹಾ, ಹೇಳ್ತೇನೆ.
ಈಗಲೂ ಹಾಗೆ ಬಿಟ್ಟರೆ ಪ್ರಯೋಜನ ಆಗುವುದಿಲ್ಲ. ಪ್ರಯೋಜನ ಆಗಬೇಕು ಅಂತಾದ್ರೆ ಇದಕ್ಕೆ ನಾ ಸ್ವಲ್ಪ ಕೆಲಸ ಮಾಡಬೇಕು.
ಹಾ, ಏನು ಯಾಕೆ?
ಯಾವುದು?
ಹಾ
ಶರವ ಮೂಡುತ್ತಿರಲು ಕೃಷ್ಣ ಮುನ್ನ ಗೋವರ್ಧನಾದ್ರಿಯ. ಶರವ ಮೂಡುತ್ತಿರಲು ಕೃಷ್ಣ
ಹಾ
ಆ ಶರವನ್ನು ಹಾಗೆ ಪ್ರಯೋಗ ಮಾಡುವುದಲ್ಲ, ಅದಕ್ಕೆ ಸ್ವಲ್ಪ ಪುಣ್ಯದ ಅವಶ್ಯಕತೆ ಉಂಟು ಎನ್ನುವ ಹಾಗೆ ನಾವು ಯೋಚನೆ ಮಾಡಿದ್ದೇನೆ.
ಹಾ ಹಾ, ಪುಣ್ಯವ ಯಾವುದು? ಹಾ
ಇದೇ ಕೃಷ್ಣಾವತಾರದಲ್ಲಿ ಹಿಂದೊಮ್ಮೆ ಗೋವರ್ಧನಗಿರಿಯಿಂದ ಎತ್ತುವ ಮೂಲಕವಾಗಿ ಗೋವುಗಳನ್ನು ಗೋಲ ಗೋಪಾಲಕರನ್ನ ರಕ್ಷಿಸಿದಂತಹ ಯಾವೆಲ್ಲ ಪುಣ್ಯ ಉಂಟು ಅದನ್ನೆಲ್ಲ ಧಾರೆ ಎರೆಯುತ್ತಾ ಇದ್ದೇನೆ.
ಹಾ ಹಾ, ಹೌದಾ?
ಮೂರು ಬಾಣವನ್ನು
ಈ ಬಾಣವನ್ನು ಮಧ್ಯಪಥದಲ್ಲಿ ಕತ್ತರಿಸಿ ಹೋದ ನಿನ್ನ ಭಕ್ತ ನಾನಲ್ಲ.
ಬಳಿಕ ಬಂದು ಶರವ ಬಳಿಕ ಬಂದು ಶರವ ಮಾತು ಸೆಳೆಯಲಾಚನ ಶರವ ಸೆಳೆದ ಹಾಕಣ. ಬಳಿಕ ಬಂದು ಶರವ ಮಾತು ಸೆಳೆದ ಹಾಕಣ.
ಒಂದು ಬಾಣ ಹೋಗಲ್ಲ, ಉಂಟಲ್ಲ ಈ ಬಾಣ.
ತಡೆಯ.
ಏನು? ಹಾ,
ಈಗ ಬಾಣಕ್ಕೆ ಪುಣ್ಯವನ್ನು ಕೊಟ್ಟೆ ಮೊದಲಿಗೆ, ಅದು ಪ್ರಯೋಜನ ಆಗಲಿಲ್ಲ ಅಂತ ಅದು ಸ್ವಲ್ಪ ಹೆಚ್ಚಿಗೆ ಬೇಕಂತ ಅನಿಸ್ತಾ ಉಂಟು.
ಹೌದು. ಹಾ, ಹೆಚ್ಚೆ ಕೊಡ್ತೀಯಾ?
ಅದಕ್ಕಾಗಿ ಹೆಚ್ಚಿಗೆ ಕೊಡ್ತೇನೆ.
ಯಾವುದು?
ಯಾವುದು?
ಹಾ ಹಾ
ಇದೇ ಕೃಷ್ಣಾವತಾರದಲ್ಲಿ ಈವರೆಗೆ ನಾನು ಗೋವರ್ಧನಗಿರಿಯಿಂದ ಎತ್ತುವ ಮೂಲಕವಾಗಿ ಯಾವೆಲ್ಲ ಪುಣ್ಯವನ್ನು ಗಳಿಸಿದ್ದೇನೋ ಅದಕ್ಕೆ ಹೊರತುಪಡಿಸಿ ಯಾವೆಲ್ಲ ಉಂಟು ಪುಣ್ಯ ಅದನ್ನೆಲ್ಲವನ್ನು ಧಾರೆ ಎರೆಯುತ್ತಾ ಇದ್ದೇನೆ.
ಹಾ, ಹೌದಾ?
ಮೂರು ಬಾಣ.
ತಡೆಯಾಕ.
ಹಾ, ಈ ಬಾಣವನ್ನ ಮಧ್ಯಪಥದಲ್ಲಿ ಕಡಿದು ಹೋದರೆ ಹೋಗದಳು ಅರುಂಧತಿಯ ವರ ಕುಡಿಪ ವರ ವಶಿಷ್ಠರನ್ನು ಹೋಗಿಕೊಂಡರೆ ಯಾವ ಪಾಪ ಬರ್ತದ ಅದು ನನ್ನ ಪಾಲಿಗೆ.
ಹಾ,
ಸಂದು ತೆರಡು ಶರವು ಸಂದು ತೆರಡು ಶರವು ಉಳಿದು ಒಂದು ಶರದಿ ರಿಪುವ ಕೊಡುವೆ. ಜಗದ ಪಾರ್ಥ
ಹತ್ತು ಎರಡು ಶವ ತಡೆಯಾಕ ಮೂರನೇ ಬಾಣ.
ಅದೇಯ?
ಹಿಂದೆ ರಾಮಾವತಾರದಿಂದ ಧರೆಯ ಪರೆತ ಪುಣ್ಯ, ಹಿಂದೆ ರಾಮಾವತಾರ, ಹಿಂದೆ ರಾಮಾವತಾರ, ಹಿಂದೆ ರಾಮ
ಪಾರ್ಥ, ಮತ್ತೆ ತಿರುಗುತ್ತಾ ಇದ್ದೀಯ.
ಹಾ, ಹೌದು, ಮತ್ತೆ ನಿಲ್ಲಿಸ್ತಾ ಇದ್ದೀಯಾ?
ಪ್ರತಿಜ್ಞೆ ಮಾಡುವಂತ ಹೊತ್ತಿಗೆ ನನ್ನನ್ನು ನೋಡಲಿಲ್ಲ.
ಹಾ
ಪ್ರಯೋಗ ಮಾಡುವಾಗ ನನ್ನ ಮಾತು ಕೇಳ.
ಹಾ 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 ಹಾ
ಯಾಕೆ ಎರಡು ಬಾಣ ಹೋಯಿತು, ಉಳಿದದ್ದು ಒಂದೇ. ಏನಾದರೂ ಪ್ರಯೋಜನ ಆಗಬೇಕು ಅಂತ ಆದ್ರೆ ಇದರೊಂದನ್ನು ಮಾಡಬೇಕು.
ಹಾ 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 ಹಿಂದೆ ಹೋಗುದಾ?
ಅದಕ್ಕಾಗಿ ಯೋಚನೆ ಮಾಡಿದ್ದೇನೆ. ಈಗ ಸ್ವಲ್ಪ ಹಿಂದೋಗುವ. ಹಾ, ಯಾವುದರಲ್ಲಿ?
ಹಾ, ಯಾವ್ದ್ರಲ್ಲ?
ರಾಮಾವತಾರಕ್ಕೆ ಹೋಗಬೇಕು.
ಹಾ
ರಾಮನಾಗಿ ಧರೆಯ ಭಾರವನ್ನ ಇಳಿಯುವುದು ಸುಲಭವಾಗಿ ದುಷ್ಟರನ್ನ ಕೊಂದು ಶಿಷ್ಟರನ್ನ ಪರಿಪಾಲಿಸಿ ಯಾವೆಲ್ಲ ಪುಣ್ಯವನ್ನ ನಾನು ಗಳಿಸಿದ್ದೇನೋ ಆ ಎಲ್ಲ ಪುಣ್ಯವನ್ನ ಬಾಣಕ್ಕೆ ಕೊಡ್ತಾ ಇದ್ದೇನೆ.
ಹಾ ಹಾ ಆಮೇಲೆ ಹಾ ಹಾ
ಮತ್ತೆ ಅಷ್ಟೇ ಸಾಕಾಗಲಿಕ್ಕಿಲ್ಲ. ತುದಿಯಲ್ಲಿ ಈಶ್ವರನನ್ನ, ಬುಡದಲ್ಲಿ ಬ್ರಹ್ಮನನ್ನ ಮೂರು ಬಾಣವನ್ನ.
ಹಾ ಹಾ
ಖಂಡವಿಲ್ಲದ
ವಿಲ್ಲದ ಪುಣ್ಯವ ಕಂಠವಿಲ್ಲದ ಪುಣ್ಯವನು ಸೂರೆ ಕೊಂಡವನಾನು ನರನು, ಸೂರೆ ಕೊಂಡವನಾನು ನರನು, ಕೊಂಡೋಟದಿರೈ ಬಲಿದೆ ಕಂಠವೆಂಬ ಬಿಡಿ.
ಅಖಂಡವಾದ ಪುಣ್ಯವನ್ನು ಸೂರೆಗೊಳ್ಳುವುದಕ್ಕೆ ನಾನು ನರನು.
ಅಯ್ಯೋ ಅಯ್ಯೋ ಅಯ್ಯೋ.
ಹಾ
ಜನಜಲೋಚನ ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತ ನಭದೊಳಗೆ ಹರಿನಾಮಾವಳಿಯ ಉಚ್ಚರಿಸುತ್ತಾ ತಲೆಯು ಹೊಳೆವೆ ರಾಕೇಂದುವಿನ ಕಾಂತಿಯು ನಿಳಿದುದು ಅಚ್ಯುತನ ಶ್ರೀಪದ ನಳಿನ ದೆಡೆಯಲಿ ಬಿದ್ದುದೆಲೆ ಜನಮೇಜಯನೇ ಕೇಳೆಂದು.
ಪಾರ್ಥ, ಎದುರಾಗಿರುವಂತಹ ಸುಧನ್ವ ಎಂತಹ ವೀರ, ಎಂತಹ ಭಕ್ತ ಎನ್ನುವ ಹಾಗೆ ನಿನಗೆ ಈಗಾಗಲೇ ತಿಳಿದಿರಬಹುದು.
ಹಾ ಹಾ ಅರ್ಥ ಆಗಿದೆ.
ನೀನು ಬಿಟ್ಟಿರುವಂತಹ ಕೊನೆಯ ಬಾಣ ಮಧ್ಯವತದಲ್ಲಿ ಕತ್ತರಿಸಿದ್ದಾನೆ.
ಹಾ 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 ಹ್ಮ್
ತುದಿ ಹೋಗಿ ಅವನ ಕಂಠವನ್ನ ಕತ್ತರಿಸಿತು. ಆಕಾಶಕ್ಕೆ ಸುವರ್ಣ ತೇಜದಿಂದ ತುಂಬಿದಂತಹ ಶಿರ ಬಿದ್ದದ್ದು ನನ್ನ ಪಾದ ಬುಡದಲ್ಲಿ.
ಹಾ ಹೌದು,
ಆಗಲೂ ನನ್ನ ನಾಮಸ್ಮರಣೆಯನ್ನೇ ಮಾಡ್ತಾ ಇದ್ದ.
ನಿಜ.
ಅದನ್ನ ನಾನು ಕೈ ಎತ್ತಿಕೊಂಡೆ.
ಜೊತೆಗೆ ಹರನಗಣಗಳಿಗೆ ಒಪ್ಪಿಸಿದ್ದೇನೆ, ರುಂಡಮಾಲಿಗೆ ಸೇರಿಸಿ ಎನ್ನುವ ಹಾಗೆ.
ಹಾ. ಹಾ.
ನೋಡು, ಇಂಥವನನ್ನ ಕಳೆದುಕೊಂಡು ಸ್ವಲ್ಪ ಖಿನ್ನತೆಗೆ ಒಳಗಾಗದ್ದು ಸುಳ್ಳಲ್ಲ.
ಹಾ. ಹಾ.
ಆದರೆ ಇವನನ್ನೇನೋ ಗೆದ್ದಾಯಿತು, ಕೊಂದಾಯಿತು, ಯುದ್ಧ ಈಗಲೇ ಕೊನೆಗೊಳ್ಳಲಿಲ್ಲ.
ಹಾ. ಹಾ.
ಅವನ ಅಣ್ಣ ತಮ್ಮಂದಿರಿದ್ದಾರೆ, ಇವನಿಗಿಂತಲೂ ಬಲಾಢ್ಯರು.
ಹಾ. ಸರಿ.
ಮತ್ತೆ ದಕ್ಷಿಣಾಪಥದಲ್ಲಿ ಇವನಪ್ಪ ಪರಾಕ್ರಮಿ ಎನ್ನುವ ಹಾಗೆ ಹೆಸರಿಸಿಕೊಂಡವನಿದ್ದಾನೆ.
ಹಾ. ಹಾ. ನಿಜ.
ಅವ ಬಂದ ಅಂತಾದ್ರೆ ಪರಮೇಶ್ವರನಿಗೂ ಹೋರಾಟ ಮಾಡುವುದಕ್ಕೆ ಕಷ್ಟ ಸಾಧ್ಯವಾಗ್ತದೆ.
ಹಾ. ಹಾ.
ಅದಕ್ಕೂ ಪೂರ್ವದಲ್ಲಿ ನಾನೇ ಅಲ್ಲಿಯವರೆಗಾಗಿ ಹೋಗ್ತೇನೆ, ದರ್ಶನವನ್ನು ಕೊಡ್ತೇನೆ, ಕಪ್ಪ ಕಾಣಿಕೆಗಳನ್ನು ಮತ್ತು ಅಶ್ವವನ್ನು ತಂದು ಕೊಡ್ತೇನೆ.
ಹಾ. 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 ಹಾ.
ಬಾ ಹೀಗೆ.
ನಮೋ ನಮಃ.